ಆ ಊರಿನ ವೃದ್ಧನಿಗೆ ಕೃಪೆಯಾಗಿದೆ. ಬ್ರಹ್ಮಾಂಡದ ಸಂಪರ್ಕವನ್ನು ಸಾಧಿಸಿ ಶಿವನ ಸಾಕ್ಷಾತ್ಕಾರವನ್ನು ಪಡೆದಿದ್ದಾನೆ. ಆ ಕರ್ನಾಟಕದ ಜನತೆಗೆ ಆ ಮೂಲ ಯೋಗಿಯ ಬಗ್ಗೆ ತಿಳಿಸುವ ನಿಟ್ಟಿನಲ್ಲಿ ಪ್ರಾರಂಭಿಸಿದ ಒಂದು ವಿಶೇಷವಾದ ಆಧ್ಯಾತ್ಮದ ಸ್ಥಳವನ್ನು ಈ ದಿನ ನಾನು ನಿಮಗೆ ಪರಿಚಯಿಸುತ್ತಿದ್ದೇನೆ. ಹೌದು, ಆದಿಯೋಗಿಯ ಬಗ್ಗೆ ಹಲವಾರು ಶಿವನ ಆರಾಧಕರಿಗೆ ಸಂಪೂರ್ಣ ಮಾಹಿತಿ ಇಲ್ಲ. ಶಿವನನ್ನು ನಾವುಗಳು ಕೇವಲ ದೇವರಾಗಿ ಪೂಜಿಸುತ್ತಿದ್ದೇವೆ. ಆದರೆ ಶಿವ ಬ್ರಹ್ಮಾಂಡದ ಗುರು ಎಂಬುದನ್ನು ತಿಳಿಯಬೇಕಿದೆ. ಅವನು ಈ ಭೂಮಿಗೆ ಯೋಗ ವಿಜ್ಞಾನವನ್ನು ಕೊಟ್ಟಂತಹ ಮಹಾಪುರುಷ. ಸುಮಾರು 1500 ವರ್ಷಗಳ ಹಿಂದೆ ಶಿವನು ಹಿಮಾಲಯದಲ್ಲಿ ಕಾಂತಿ ನದಿಯ ಸರೋವರದಲ್ಲಿ ತನ್ನ ಅಘೋರ ಧ್ಯಾನದಿಂದ ತಲ್ಲೀನನಾಗಿದ್ದ. ಅಂತಹ ಸಂದರ್ಭದಲ್ಲಿ ಆತನು ತನ್ನದೇ ಆದ ಉನ್ಮತ್ತದ ಧ್ಯಾನವನ್ನು ಸಂಪಾದಿಸಿ ಅನುಭವಿಸುತ್ತಿದ್ದ ಎಂದು ಹೇಳಲಾಗುತ್ತೆ. ಇದನ್ನು ಕಂಡ ಹಲವಾರು ಸಪ್ತ ಋಷಿಗಳು ಶಿವನ ಧ್ಯಾನ ಮತ್ತು ಅಂತರಂಗದ ಸಾಧನೆ, ಆಧ್ಯಾತ್ಮ, ವೈರಾಗ್ಯ ಹಾಗೂ ವೈಜ್ಞಾನಿಕವಾಗಿ ಹಲವಾರು ಸಂಶೋಧನೆಗಳನ್ನು ನಡೆಸಿ ಅದರ ಫಲವಾಗಿ ಈ ಭೂಮಿಗೆ ತಂದಿದ್ದು ಆಧ್ಯಾತ್ಮದ ಜೊತೆಗೆ ಯೋಗ, ಯೋಗದಿಂದ ಎಲ್ಲವನ್ನು ಸಾಧ್ಯ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಸದ್ಗುರು ಕರ್ನಾಟಕದ ದೊಡ್ಡಬಳ್ಳಾಪುರದಲ್ಲಿ ನಿರ್ಮಿಸಿರುವಂತಹ ಈ ಯೋಗಿ ಆದಿಯೋಗಿಯ ಮುಂಭಾಗದಲ್ಲಿ ಕೂತಾಗ ಧ್ಯಾನದ ಜೊತೆಗೆ ಪ್ರಶಾಂತತೆ, ನೆಮ್ಮದಿ, ಸದ್ಗತಿ ಎಲ್ಲವೂ ಕೂಡ ಲಭಿಸುತ್ತದೆ. ಮನುಷ್ಯನ ಹಣ, ಆಸೆ ಎಲ್ಲವನ್ನೂ ಕೂಡ ಇಲ್ಲಿ ಶೂನ್ಯಕ್ಕೆ ತೆಗೆದುಕೊಳ್ಳುವ ಚೈತನ್ಯ ಇಲ್ಲಿದೆ. ನೀವು ಕೂಡ ಒಮ್ಮೆ ಆದರೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಇದರ ಆನಂದವನ್ನು ಸವಿಬೇಕು ಎಂಬುದು ನನ್ನ ಆಸೆ. ನೀವು ಕೂಡ ನಿಮ್ಮ ಆಸೆಯನ್ನು ಕಾಮೆಂಟ್ ಬಾಕ್ಸ್ ಮುಖಾಂತರ ವ್ಯಕ್ತಪಡಿಸಿ. ನೀವು ಕೂಡ ಶಿವನ ಆರಾಧಕರಾಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ ಆ ಗುರುವನ್ನು ಪ್ರಾರ್ಥಿಸಿಕೊಳ್ಳಿ. ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡಿದಂತಹ ಎಲ್ಲರಿಗೂ ಕೂಡ ಆ ಮೂಲಯೋಗಿ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
Devraj सेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।